ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು TVS ಕಂಪ್ನಿಯವ್ರದ್ದು ಎನ್ಟಾರ್ಕು 125 CC ಒಂದು 2021ರ ಮಾಡಲ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಟೈಟಲಲ್ಲೇ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಅದು ಎಂಟಾರು sir, bike sir, scooty sir.
TVS NTORQ ಅಲ್ವಾ?
ಹ್ಞೂ ಸರ್.
125 CCನಾ ಎಷ್ಟು ಬರುತ್ತೆ ಸರ್ ಅದು?
125 C sir.
Okay, ಮಾಡಲ್ ಎಷ್ಟು ಸರ್ ಅದು?
ಅದು 2021 ಸರ, 11ನೇ ತಿಂಗಳು ಸರ್.
2021, 11ನೇ ತಿಂಗಳು.
ಹ್ಞೂ ಸರ್.
ಓನರ್ ಸಿಂಗಲಾ?
ಇಲ್ಲ ಸರ್, ನಾನು ಸೆಕೆಂಡ್ ಓನರ್ ಸರ್.
ನೀವೇ ಸೆಕೆಂಡ್ ಓನರಾ?
ಹ್ಞೂ ಸರ್.
ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ 44,000 ಹೊಡೀತು ಸರ್.
ಬರೀ 44,000?
ಹ್ಞೂ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇದೆ ಸರ್, ಇನ್ನೂ 1.5 ವರ್ಷ ಇನ್ಸೂರೆನ್ಸ್ ಇದೆ ಸರ್.
ಹ್ಞೂ, ಫಸ್ಟ್ ಪಾರ್ಟಿ ಇದೆಯಾ, ತರ್ಡ್ ಪಾರ್ಟಿ ಇದೆಯಾ?
ಈ ತರ್ಡ್ ಪಾರ್ಟಿದೇ ಬರ್ತೀರಿ ಸರ್, 1.5 ವರ್ಷ ಸರ್ ಇನ್ನು.
ಶೋರೂಮಿಂದು?
ಹ್ಞೂ ಸರ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ನಿನ್ನೆ ಹಾಕ್ಸೀನಿ ಸರ್, ಎರಡು ಟೈರು 4,500 ಕೊಟ್ಟು ನಿನ್ನೆ ಹಾಕ್ಸೀನಿ ಸರ್.
ಎರಡು ಹೊಸ ನಿನ್ನೆ ಹಾಕ್ಸಿದ್ರಾ?
ಹ್ಞೂ ಸರ್.
ಓಕೆ, ಏನಾದರೂ ಗಾಡಿ ಡೆಂಟು, ಸ್ಕ್ರ್ಯಾಚು, ಆಕ್ಸಿಡೆಂಟು ಆ ಥರ ಏನಾದರೂ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಏನೂ ಇಲ್ಲ ರೀ ಸರ್.
ಹ್ಞೂ.
ಸೈಡಿಗೆ ಸ್ವಲ್ಪ ನಮ್ಮ ವೈಫ್ ಇದ್ದಾರೆ ಸರ್, ಗಾಡಿ ಅದು ಮೊನ್ನೆ ಕೊಡಿಸೀವಿ, ಸ್ವಲ್ಪ ನಿಂತು ಸ್ವಲ್ಪ ಕೆಳಗೆ ಬೀಳಿಸಿದಾರೆ ಸರ್ ಅಷ್ಟೇ. ಸೈಡಿಗೆ ಸ್ವಲ್ಪ ಇದು ಕ್ರಾಸ್ ಥರ ಆಗೈತೆ ರೀ ಸರ್, ಅದೇನು ಆಗೋದು ಕಾಣಿಸಂಗಿಲ್ಲ ರೀ ಸರ್ ಅಷ್ಟು ಬರೀ ಅದೇನು.
ಲೈಟಾಗಿ ಸ್ಕ್ರ್ಯಾಚ್ ಆಯಿತು.
ಹ್ಞೂ, ಲೈಟಾಗಿ ಆಗೈತೆ ರೀ ಸರ್, ಒಂದೇ ಸೈಡ್ ಸ್ವಲ್ಪ ಆಗೈತೆ ರೀ ಸರ್, ಒಂದೇ ಸೈಡ್ದಿಲ್ಲ, ಮತ್ತೆ ಎಲ್ಲಿ ಆಗಿಲ್ಲ ರೀ ಸರ್. ಅದು ಫೋಟೋಲ್ಲಿ ಹೆಂಗಿದೆ ಹಂಗೆ ಇದೆ ಸರ್ ಗಾಡಿ.
ಹ್ಞೂ ಹ್ಞೂ. ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಗಾಡಿ?
ಮೈಲೇಜ್ ಒಂದು 40 ಕೊಡ್ತಾರೆ ಸರ್, 40, 45.
ಓಕೆ, ಎಲ್ಲ ಸೆಲ್ಫ್ ಕಂಡೀಷನ್ ಆಗಿದೆ ಈಗ?
ಎಲ್ಲ ಗುಡ್ ಕಂಡೀಷನಲ್ಲಿ ಇದೆ ರೀ ಸರ್ ಅದು ಗಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ಮೊನ್ನೆ ಒಂದು ರೀಸೆಂಟ್ಲಿ ಒಂದು 15 ದಿವಸದಿಂದ ಒಂದು 15-16 ಸಾವಿರ ರೂಪಾಯಿ ಕೊಟ್ಟು ಅದು ಕೆಲಸ ಎಲ್ಲ ಮಾಡಿಸ್ಕೊಂಡ್ರಿ ಸರ್. ಇಂಜನ್ ಸ್ವಲ್ಪ ಅದು ಬೇರಿಂಗು ತರ್ಡು ಏನೇನು ಹೋಗಿದ್ದೀರಿ ಸರ್, ಎಲ್ಲ ಪೂರ್ತಿ ರೆಡಿ ಮಾಡಿಸ್ಕೊಂಡ್ರಿ ಸರ್.
ಹ್ಞೂ.
ನಾನೇ ಒಂದು 17,000 ರೂಪಾಯಿ ಕೊಟ್ಟು ಟೈರ್ನು ಒಂದು 4,500 ಕೊಟ್ಟು ಅವನ್ನೂ ಮಾಡಿಸ್ಕೊಂಡ್ರಿ ಸರ್ ನಾನೇ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಸರ್?
ಏನಿಲ್ಲ ಸರ್, ಕ್ಯಾಶ್ ಗಾಡಿ ಐತ್ರಿ ಸರ್ ಅದು.
ಓಕೆ, ಗಾಡಿ ಇರೋದು ಲೊಕೇಶನ್ ಸರ್?
Bagalkote sir.
ಸಿಟಿನಾ?
ಸಿಟಿನಾರ ಸರ್, ಬಾಗಲಕೋಟೆ.
ಎಲ್ಲಿ, ಯಾವ ಏರಿಯಾ ಬರುತ್ತೆ?
ಬಾಗಲಕೋಟೆಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅದು ಒಂದು 64,000 ಹೇಳ್ತಾ ಇದ್ದೀನಿ ಸರ್.
64,000?
ಹಾಂ.
ಕಡಿಮೆ ಆಗುತ್ತಾ?
ಆಗುತ್ತೆ ರೀ ಸರ್, ಬಂದರೆ ಒಂದು ಒಂದು 5-6 ಸಾವಿರ ರೂಪಾಯಿ ಕಡಿಮೆ ಮಾಡಿ ಕೊಡ್ತೇನೆ ರೀ ಸರ್. ಲಾಸ್ಟ್ ಒಂದು 58, 59ಕ್ಕೆ ಕೊಡ್ತೇನೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೆ ಹಾಕ್ರಿ ಸರ್.
ಓಕೆ ಸರ್, ಆಯ್ತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಎಲ್ಲ ಸೆಂಡ್ ಮಾಡಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಯಾರು ಮಾಡಬೇಡಿ, ಜಸ್ಟ್ ಫೋಟೋಸ್ ಕಳಿಸಿ ಸಾಕು.